ನಾನು ಫಸ್ಟ್ ಕುರಿ ಕಾಯ್ತಿದ್ನಿ ರೀ. ಕುರಿ ಕಾಯ್ಬೇಕಾದ್ರೆ ಒಂದು 18 ವರ್ಷ ಕಾದೀವಿ ರೀ. ಚಿಕ್ಕ ವಯಸ್ಸಲ್ಲೇ ನಮ್ಮ ತಾಯಿಯನ್ನು ತೀರ್ಕೊಂಬಿಟ್ರು. 14 ಮಂದಿ ಮಕ್ಕಳು ನಮ್ಮ ತಾಯಿಗೆ. ನಮ್ಮ ತಂದೆ ಸ್ವಲ್ಪ ಕುಡಿತಿದ್ರು. ಹಂಗಾಗಿ ನಮ್ಮ ತಾಯಿ, ನಾನು 14 ವರ್ಷ ಇದ್ದಾಗ ನಮ್ಮ ತಾಯಿ ತೀರ್ಕೊಂಡ್ರು. ನಮ್ಮ ತಾಯಿ ತೀರ್ಕೊಂಡ ಮೇಲೆ ನಮ್ಮ ಅಪ್ಪಗೆ ಜವಾಬ್ದಾರಿ ಎಲ್ಲ ಬಿತ್ತು. ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಂಥ ಭಾರ ಅವ್ರಿಗೆ ಆಯ್ತು. ಅದ್ರಾಗ 14 ಮಂದಿಯಾಗ ಏಳು ಮಂದಿ ತೀರ್ಕೊಂಡಾರ, ಏಳು ಮಂದಿ ಅದೀವಿ. ನಾವು ಕುರಿ ಕಾಯ ಜೀವನ ಮಾಡ್ಕೊಂತ ಬಂದ ಮ್ಯಾಗ ನಮ್ಮಪ್ಪ ನಮಗೆ ಬಾಲ್ಯ ವಿವಾಹವನ್ನು ಮಾಡಿದ. ಬಾಲ್ಯ ವಿವಾಹ ಮಾಡಿದ ಮೇಲೆ ನಮ್ಮ ಅಣ್ಣನಿಗೆ ಹೆಂಡ್ತಿ ಬಂದರು, ನಮ್ಮ ಹೆಣ್ಮಕ್ಳು ಸಣ್ಣಾರಿದ್ರು. ನಮ್ಮ ತಂಗಿ ತಮ್ಮನಾರು ನೋಡ್ಕೊಂತ ಹೋಗ್ಬೇಕಾದ್ರೆ ನಮ್ಮ ಅಕ್ಕಗ ಎರಡು ಮಕ್ಕಳು, ಅವರು ಕೂಡ ಬಿಟ್ಟು ಸತ್ತೋದ್ರು. ಆಮ್ಯಾಗ ನಾವು ಎಲ್ಲ ಜವಾಬ್ದಾರಿಗಳನ್ನು ನಮ್ಮ ಮ್ಯಾಗ ಬಿತ್ತು. ನಮ್ಮ ತಂದೆಯವರು ನಮ್ಮನ್ನು ನೋಡ್ಕೊಂತ ಬಂದರು. ಅದೇ ಕಷ್ಟದ ಜೀವನದಾಗ ನಾನು ಕುರಿ ಕಾಯ್ಬೇಕಾದ್ರೆ ಕಮ್ತ ಮಾಡ್ಬೇಕಂತ ಊರಿಗೆ ಬಂದೀವಿ ರೀ. ನಮ್ಮ ಹೆಣ್ಮಕ್ಳು ಬಂದ್ಮ್ಯಾಗ ಕುರಿ ಇದು ಕಮ್ತ ಮಾಡ್ಬೇಕಾದ್ರೆ ಭಾಳ ಕಷ್ಟ ಆಯ್ತು. ಮತ್ತು ನಾವು ಮಂಗಳೂರು, ಕೇರಳ, ಮತ್ತು ಪುನಾಕ್ಕೆಲ್ಲ ಹೋದ್ವಿ. ಮತ್ತು ಕಾಟಿಗೆ ಹಮಾಲಿ ಮಾಡೀನಿ ಒಂದು 5 ವರ್ಷ. ಇಷ್ಟೆಲ್ಲ ಕಷ್ಟ ಮಾಡಿ ಮತ್ತು ನಾವೆಲ್ಲ ಅಣ್ಣ ತಮ್ಮರು ಹಿಂದಗಡೆಗೆ ಎಲ್ಲರೂ ಡಿವೈಡ್ ಆದ್ವಿ. ನಮ್ಮ ತಂಗಿಯರಿಗೆಲ್ಲ ಮದುವೆ ಮಾಡಿ ಕೊಟ್ವಿ, ಅವ್ರವ್ರ ಮನೆಗೆ ಅವ್ರು ಹೋದರು. ಆಮ್ಯಾಗ ನಾವು ಈ ವರ್ಷ ನಾಲ್ಕು ಮಕ್ಳು ಕಟ್ಕೊಂಡು ಎಲ್ಲಿ ಹೋಗ್ಬೇಕಂತ ಹೇಳಿ ಒಂದು ಚಿಕ್ಕದೊಂದು ತಟ್ಟಿದೊಂದು ಹೋಟ್ಲ ಮಾಡ್ಕೊಂಡು ಈಗ ಊರಾಗ ಜೀವನ ಮಾಡ್ತಾ ಇದೀವಿ. ಅದರ್ಲಿಂದ ಏನೋ ಒಬ್ಬರ್ಲಿಂದ ಒಬ್ರು ಪರಿಚಯ ಆಗಿ, ಏನೋ ಹಿರಿಯರ ಆಶೀರ್ವಾದದಿಂದ ಚಿಕ್ಕ ಕಲಾವಿದರಾಗಿ ಇವತ್ತು ನಾಲ್ಕು ಜನಕ್ಕೆ ಗುರುತಿಸ್ಕೊಂಡಿವಿ ನಿಮ್ಮೆಲ್ಲರ ಆಶೀರ್ವಾದದಿಂದ.